ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಶ್ರೀ ಗೌರಿಯ ಅಂತಿಮ CLIMAX ಹೈವೋಲ್ಟೇಜ್ ಸಂಚಿಕೆ. ಹಾಗಿದ್ರೆ ಇಲ್ಲಿ ಶ್ರೀ ಗೌರಿ ತನ್ನ ಗಂಡ ಅಪ್ಪುನ ಕ್ಷಮಿಸಿ ಒಪ್ಕೋತಾಳ? ಟ್ವಿಸ್ಟ್ ಹೇಗಿರುತ್ತೆ, ಹೇಗಾಯಿತು ಇಲ್ಲಿ ಅಪ್ಪು ಮತ್ತು ಗೌರಿ ಒಂದು CLIMAX, ಅವರ ಒಂದು ಬದುಕಿಗೆ ಒಂದು ಹೊಸ ಒಂದು ಟ್ವಿಸ್ಟ್, ಹೊಸ ಬದುಕಿಗೆ ಹೊಸ ಮುನ್ನುಡಿ ಅಂತ ಹೇಳ್ಬೋದು. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಗೌರಿ ಯಾವುದೇ ಕಾರಣಕ್ಕೂ ಕೂಡ ಅಪ್ಪುಗೆ ತನ್ನಿಂದ ತೊಂದರೆ ಆಗಬಾರ್ದು ಅಂತ ಅಂದ್ಕೊಂಡು ಅಪ್ಪನ ಮನೆಗೆ ಹೋಗ್ತಾಳೆ. ಆದರೆ ಅಪ್ಪನ ಮನೆಗೆ ಹೋದಂಥ ಗೌರಿನ ತನ್ನ ಮನೆಗೆ ವಾಪಸ್ ಕರ್ಕೊಂಡು ಬರ್ತಾರೆ ಇಲ್ಲಿ ಮಂಗಳಮ್ಮ ಅವರು. ಅದಕ್ಕೆ ಕಾರಣ ದೇವಿ. ದೇವಿ ಕನ್ಸಲ್ಲಿ ಬಂದು ಭೂತಕಾಲದಲ್ಲಿ ಆಗೋಯ್ತು, ಆದರೆ ಭವಿಷ್ಯತ್ತಿನಲ್ಲೂ ಕೂಡ ತಪ್ಪು ಮಾಡಿಬಿಡ್ತಿದ್ಯಾ, ನೀನು ತಾಯಿಯಾಗಿ ನಿನ್ನ ಕರ್ತವ್ಯವನ್ನು ನಿಭಾಯಿಸೋದಿಲ್ವಾ ಅಂತ ಎಚ್ಚರಿಕೆ ಕೊಡುತ್ತೆ. ಆ ಒಂದು ಎಚ್ಚರಿಕೆಯಿಂದ ಎಚ್ಚೆತ್ಕೊಂಡಂತಹ ಮಂಗಳಮ್ಮ ಮೊದಲು ನನ್ನ ಮನೆ ಸೊಸೆನ ಮನೆ ಕರ್ಕೊಂಡು ಬರಬೇಕು, ಮೊದಲು ಆ ಕೆಲಸನ ನಾನು ಮಾಡಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅದೇ ಕಾರಣಕ್ಕೆ ಗೌರಿ ಅಪ್ಪನ ಮನೆಗೆ ಹೋಗಿದ್ರೂ ಕೂಡ ತನ್ನ ಮನೆಗೆ ಬಾ ಅಂತ ಹೇಳಿ ಕರೆದ್ರೆ ಇಲ್ಲಿ ಗೌರಿ ನನಗೂ ಆ ಮನೆಗೂ ಸಂಬಂಧನೇ ಇಲ್ಲ, ನನಗಪ್ಪು ಬೇಕೇ ಆಗಿಲ್ಲ ಅಂತ ಹೇಳಿಬಿಡ್ತಾಳೆ. ಹೌದಾ, ಹಾಗಿದ್ರೆ ಒಂದು ಕಂಡೀಷನ್ ಹಾಕ್ತೀನಿ, ನನ್ನ ಮಗ ಕಟ್ಟಿರೋ ತಾಳಿನ ಕಿತ್ತು ಕೊಟ್ಟು ಬಿಡು, ತದನಂತರ ನೀನಿಲ್ಲೇ ಉಳ್ಕೊ ಅಂತ. ತಾಳಿ ಕಿತ್ತು ಕೊಡೋಕೆ ಸಾಧ್ಯನಾ ಗೌರಿ? ಇಲ್ಲ. ಮನಸ್ಸಿನಲ್ಲೇ ತುಂಬ ಪ್ರೀತಿ ಮಾಡ್ತಿರೋ ಗಂಡ, ಅಂಥ ಗಂಡ ಕಟ್ಟಿರೋ ತಾಳಿನ ಕಿತ್ಕೊಡ್ತಾಳ, ಆ ತಾಳಿ ಬೆಲೆ ಕೂಡ ಗೊತ್ತಿದೆ ಗೌರಿಗೆ. ಅದೇ ಕಾರಣಕ್ಕೆ ಆಕೆ ಮತ್ತೆ ವಾಪಸ್ ತನ್ನ ಅತ್ತೆ ಮನೆಗೆ ಬರ್ತಾಳೆ. ಅತ್ತೆ ಮನೆಗೆ ಬಂದಿದ್ದೆ ರಚನಾ ಮತ್ತು ಅವ್ರ ಅತ್ತೆ ಇಬ್ರಿಗೂ ಕೂಡ ತುಂಬ ಸಂಕಟ ಆಗುತ್ತೆ. Because ತುಂಬ ಪ್ಲ್ಯಾನ್ ಮಾಡಿ ಕಳಿಸಿದ್ರು, ಆದರೆ ಅವ್ರ ಪ್ಲ್ಯಾನ್ ಫ್ಲಾಪ್ ಆಯಿತು. ಜೊತೆಗೆ ಈ ಕಡೆ ಶರಣಂಗಂತೂ ಫುಲ್ ಖುಷಿ, ತನ್ನ ತಂಗಿ ಮನೆಗೆ ಬಂದಳು, ಇನ್ನು ಆ ನೆಪದಲ್ಲಿ ಬಂದು ಅಚ್ಚುನ ನೋಡ್ಬೋದು ಹಾಗೆ ಹೀಗೆ ಅಂತ. ಆದರೆ ಆ ಕಡೆ ಮಾಣಿಕ್ಯ ಅಮ್ಮನ ತುಂಬ ಪ್ರೀತಿ ಮಾಡ್ತಿದ್ದಾನೆ, it means ಅಚ್ಚುನ. ಇದೆಲ್ಲದರ ನಡುವೆ ಗೌರಿ ಅಂದ್ಕೊಳ್ಳೋದು ಒಂದೇ, ಇಲ್ಲೇ ಇದ್ಕೊಂಡು ನನ್ನ ಅಪ್ಪುಗೆ ನನ್ನಿಂದ ತೊಂದರೆ ಆಗದಿರೋ ರೀತಿ ಸಮಸ್ಯೆಗೆ ಪರಿಹಾರ ಕಂಡಿಟ್ಕೋಬೇಕು ಅಂತ. ಆದರೆ ಅಪ್ಪು ಗೌರಿನ ತುಂಬ ತಾತ್ಸಾರವಾಗಿ ಕಾಣ್ತಾರೆ. Because ಇಲ್ಲಿ ಗೌರಿ ತುಂಬ ಕೀಳಾಗಿ ಕಟುವಾಗಿ ಮಾತನಾಡಿರ್ತಾರೆ. ಮಂಗಳಮ್ಮ ಮೊದಲು ಮಗನಿಗೆ ಬುದ್ಧಿ ಹೇಳಿರ್ತಾರೆ, ಗೌರಿ ಆ ರೀತಿ ಇರೋಕೆ ಸಾಧ್ಯನಾ ಅಂತ ಫ್ರೆಂಡ್ ಮಂಜ ಕೂಡ ಹೇಳಿರ್ತಾರೆ. ಆ ಒಂದು ಸಮಯದಲ್ಲಿ ಗೊಂದಲಕ್ಕೆ ಒಳಗಾದ ಅಪ್ಪು ಹೌದು ಅಂತ ನಂಬಿ ಗೌರಿನ ಮಗದೊಮ್ಮೆ ಕೇಳಿದಾಗ ಗೌರಿ ತುಂಬಾ ಕೀಳಾಗಿ ಅವ್ರ ಮನೆ ಬಗ್ಗೆ, ಅವನ ಬಗ್ಗೆ ತುಂಬ ಹಗುರವಾಗಿ ಮಾತನಾಡ್ಬಿಡ್ತಾಳೆ. ಹಾಗಾಗಿ ಪ್ರೀತಿ ಸುಳ್ಳು, ಶ್ರೀಮಂತರು ಸುಳ್ಳು, ಎಲ್ಲ ನಾಟಕ, ಎಲ್ಲರೂ ಮೋಸಗಾರರು ಅಂತ ತೀರ್ಮಾನಕ್ಕೆ ಬಂದ್ಬಿಟ್ಟಿರ್ತಾನೆ ಅಪ್ಪು. ಮತ್ತೆ ವಾಪಸ್ ಗೌರಿ ಮನೆಗೆ ಬಂದಾಗ ಆಕೆಗೆ ಆತಿಥ್ಯ ಕೊಡ್ತಾರೆ. ಶ್ರೀಮಂತರು ನೀವು ಹಾಗೆ ಹೀಗೆ ಅಂತ ಅಟ್ಟಕ್ಕೆರಿಸಿ ವ್ಯಂಗ್ಯವಾಗಿ ಮಾತನಾಡೋದು, ಸರ್ಕ್ಯಾಸ್ಟಿಕ್ ಆಗಿ ಮಾತನಾಡೋದು, ಗೌರಿನ ತುಂಬ ಹಗುರವಾಗಿ ಅವಳಿಗೆ ನೀನು ಹೀಗೆ ಅಂತ ಚೀಪ್ ಅನ್ನೋ ರೀತಿ ಮಾತನಾಡೋದು, ಇದು ಯಾವುದನ್ನು ಕೂಡ ಮಂಗಳಮ್ಮ ಅವ್ರಿಗೆ ಸಹಿಸೋಕ್ಕಾಗೋದೇ ಇಲ್ಲ. ಈ ಕಡೆ ಗೌರಿ ಎಲ್ಲವನ್ನ ಸಹಿಸ್ಕೋತಾಳೆ. Because ತನ್ನ ಅಪ್ಪು ಯಾಕೆ ಆ ರೀತಿ ಮಾತಾಡ್ತಿದ್ದಾನೆ, ನನ್ನನ್ನು ನನ್ನ ನಡವಳಿಕೆಯಿಂದ ಘಾಸಿಯಾಗಿದೆ ಅಂತ ಗೊತ್ತು, ಹಾಗಾಗಿ ಅನ್ನೋದನ್ನು ಅವಳು ತುಂಬ ಚೆಂದ ಅರ್ಥ ಮಾಡ್ಕೋತಾಳೆ. ಆದರೆ ಇಲ್ಲಿ ಮಂಗಳಮ್ಮ ಅವರು ಯಾಕೆ ರೀತಿ ಮಾತಾಡ್ತಿದ್ಯಾ, ನನ್ನ ಮನೆ ಸೊಸೆ ನನ್ನ ಮನೆಗೆ ಬಂದಿದ್ದಾಳೆ, ನನ್ನ ವಿರುದ್ಧವಾಗಿ ಹೋಗಿ ನನ್ನ ಮುಂದೆನೇ ಮದುವೆ ಆದೆ ಅಲ್ವಾ, ಇವತ್ತು ಯಾಕೆ ಈ ರೀತಿ ಮಾತಾಡ್ತಿದ್ಯಾ? ನಾನು ಅವತ್ತೇ ಹೇಳಿದೆ ಗೌರಿ ತಪ್ಪು ಮಾಡೋದಿಲ್ಲ, ಅದು ಆಗದೆ ಅಂದರೆ ಅದಕ್ಕೇನೋ ಕಾರಣ ಇರಬಹುದು ಅಂತ. ಗೌರಿ ಒಬ್ಬಳೇ ತಪ್ಪು ಮಾಡಿಲ್ಲ ಇಲ್ಲಿ, ನೀನು ತಪ್ಪು ಮಾಡಿದ್ಯಾ ಅಂತ ಹೇಳ್ತಾರೆ ಮಂಗಳಮ್ಮ ಅವರು. ಮಗನಿಗೆ ಅರ್ಥ ಮಾಡ್ಸೋಕೆ ನೋಡ್ತಾರೆ. ಎಷ್ಟೇ ಹೇಳಿದ್ರು ಗೌರಿ ಏನೇ ಮಾಡಿದ್ರು ಎಲ್ಲದರಲ್ಲೂ ತಪ್ಕೊಂಡು ಹಿಡಿತಾ ತಪ್ಕೊಂಡು ಹಿಡಿತಾ ಹೋಗ್ತಾನೆ ಇರ್ತಾನೆ ಅಪ್ಪು. ಇದನ್ನು ಅರ್ಚನಾ ತುಂಬ ಚೆನ್ನಾಗಿ ಎನ್ಕ್ಯಾಶ್ ಕೂಡ ಮಾಡ್ಕೋತಾಳೆ. ಈ ಕಡೆ ಗೌರಿ ಮೇಲಿರೋ ಸಿಟ್ಟು, ದ್ವೇಷ ಅಣ್ಣನ ಬದುಕನ್ನೇ ಸರ್ವನಾಶ ಮಾಡುವಷ್ಟರ ಮಟ್ಟಿಗೆ ಅರ್ಚನಾ ಹೋಗ್ಬಿಡ್ತಾಳೆ. ಇಷ್ಟಕ್ಕೆ ಸುಮ್ಮನಿರ್ತಾಳ? ಮೊದಲು ಅವಳು ಮನೆಯಿಂದ ಹೋಗಬೇಕು, ಇವರಿಬ್ಬರ ನಡುವೆ ಡಿವೋರ್ಸ್ ಆಗಬೇಕು. ಆ ಕಡೆ ಸುಗಂಧ, ಈ ಕಡೆ ಸಂಪಿಗೆನೋ ಏನೋ, ಈ ಕಡೆ ಅರ್ಚನಾ, ಎಲ್ಲರೂ ಕೂಡ ಸೇರಿಕೊಂಡು ಗೌರಿ ಮತ್ತು ಅಪ್ಪು ಜೀವನನ ಹಾಳು ಮಾಡಿ ಇಬ್ಬರನ್ನ ದೂರ ಮಾಡಬೇಕು ಅನ್ನೋ ಪ್ರಯತ್ನದಲ್ಲಿದ್ದಾರೆ. ಆದರೆ ಆ ದೇವರ ವಿಧಿನೇ ಲಿಖಿತಾನೇ ಬೇರೆ ಇದೆ. ಅಪ್ಪು ಗೌರಿ ಒಂದಾಗ್ತಾರೆ, ಖಂಡಿತ ಒಂದಾಗ್ತಾರೆ. ಇಲ್ಲಿ ಅರ್ಚನಾ ಬರ್ಡೇ ಇದೆ. ಮಂಗಳಮ್ಮ ಅವರು ಎಲ್ಲರನ್ನೂ ಕರೆದು ಬರ್ಡೇ ಮಾಡ್ತಿದ್ದಾರೆ ಅವರ ಮಟ್ಟಿಗೆ. ಇಲ್ಲಿ ರಘುರಾಮ್ ಹೆಗ್ಡೆ ಅವರು ಕೂಡ ಬಂದಿದ್ದಾರೆ. ಈ ಕಡೆ ಸತ್ಯ ಅಣ್ಣ ಯಾಕೆ ಮದುವೆ ಆದವನು ಸತ್ಯ ಅರ್ಚನಾಗೆ ಗೊತ್ತಾಗಿರೋ ಹಾಗಿದೆ. ಅದೇ ಕಾರಣಕ್ಕೆ ಆ ಸತ್ಯವನ್ನು ಹೇಳಿಸಿದ್ರೆ ಖಂಡಿತ ಗೌರಿ ತನಗೆ ಪ್ರೀತಿ ಸುಳ್ಳು, ಅಪ್ಪು ಪ್ರೀತಿ ಮಾಡಿದ ಸುಳ್ಳು, ಮೋಸ ಮಾಡಿಬಿಟ್ಟ, ಮೋಸಗಾತ ಅಂತ ಹೇಳಿ ಅವನನ್ನು ಬಿಟ್ಟು ಅವಳು ಅವ್ರ ಅಪ್ಪನ ಮನೆಗೆ ಹೋಗ್ತಾಳೆ, ಅಣ್ಣನ ಬಿಟ್ಟು ಬಿಡ್ತಾಳೆ, ಡಿವೋರ್ಸ್ ಕೊಟ್ಬಿಡ್ತಾಳೆ ಅಂತೆಲ್ಲಾನು ಕೂಡ ಯೋಚನೆ ಮಾಡ್ಕೋತಾರೆ. ಯೋಚನೆ ಮಾಡಿದ್ದೆ ಇಲ್ಲಿ ಅರ್ಚನಾ ತನ್ನ ಬರ್ಡೇ ದಿನ ಎಲ್ಲರಿಗೂ ಕೂಡ ಜ್ಯೂಸ್ ಕೊಡೋದ್ರಲ್ಲಿ ಮತ್ತು ಬರೋ ಔಷಧಿನ ಮಿಕ್ಸ್ ಮಾಡ್ತಾಳೆ. ಯಾಕಂದರೆ ಆ ಒಂದು ಮತ್ತು ಬರೋ ಔಷಧಿ ನ ಮಿಕ್ಸ್ ಆಗಿರೋ ಜ್ಯೂಸ್ನ ಕುಡಿದಾಗ ಮತ್ತಲ್ಲಿ ಅಪ್ಪು ಎಲ್ಲ ಸತ್ಯ ಹೇಳೋ ಸಾಧ್ಯತೆ ಇದೆ ಅಂತ ಅವಳ ಗೆಸ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.
ಈ ಕಡೆ ಎಲ್ಲರಿಗೂ ಕೂಡ ಗ್ಲಾಸ್ ಕೊಡ್ತಾರೆ. ಅವಳು ಕೊಟ್ಟಿದ್ದ ಗ್ಲಾಸ್ ಬೇರೆ, ಅದು ಯಾವುದೋ ಸಂದರ್ಭ ಬರುತ್ತೆ ಕುಡಿದೆ ಮತ್ತೆ ವಾಪಸ್ ಇಡ್ತಾರೆ, ಮತ್ತೆ ಕೊಡ್ತಾರೆ. ಗಲಾಟೆ ಆಗಬೇಕು ಅನ್ನೋದು ಅರ್ಚನಾ ಉದ್ದೇಶ ಆಗಿತ್ತು. ಆದರೆ ಅಪ್ಪು ಆ ಗ್ಲಾಸ್ ಜ್ಯೂಸನ್ನ ಕುಡಿತಾನೆ, ಅವಳು ಕುಡಿದು ಬಿಡ್ತಾಳೆ ಅರ್ಚನಾ. ಅವಳು ಅಂದ್ಕೊಳ್ಳೋದಿಲ್ಲ, ಬಟ್ ಗ್ಲಾಸ್ ಬದಲಾಗ್ಬಿಡತ್ತಲ್ವ, ಯಾವ ಗ್ಲಾಸಲ್ಲಿ ಏನು ಮತ್ತು ಔಷಧಿ ಇರುತ್ತೋ ಗೊತ್ತಾಗೋದಿಲ್ಲ. ಹಾಗಾಗಿ ಅಪ್ಪು ಜೊತೆ ಅವಳು ಮತ್ತು ಬರೋ ಔಷಧಿ ಇರ್ತಕ್ಕಂಥ ಜ್ಯೂಸನ್ನು ಕೊಡ್ತಿದ್ದಾಳೆ. ಆ ಕಡೆ ಅಪ್ಪು ಕುಡ್ತಿದ್ದೆ ತುಂಬ ಮಾತನಾಡ್ತಿದ್ದಾರೆ. ನಾನು ಗೌರಿನ ಪ್ರೀತಿ ಮಾಡಿದ್ದಲ್ಲ, ಗೌರಿ ಅಪ್ಪ ನನಗೆ ಆಫರ್ ಮಾಡಿದ್ದು ಅಂತ ಹೇಳಿದ ತಕ್ಷಣ ಇಡೀ ಜನ ಶಾಕ್ ಆಗ್ತಾರೆ. ಮಂಗಳಮ್ಮ, ಗೌರಿ ಎಲ್ಲ ಕೂಡ ರಘುರಾಮ್ ಹೆಗ್ಡೆ ಅವರು ಬೇಡ ಬೇಡ ಅಂತಿದ್ರು ಕೂಡ ನಾನು ಹೇಳೇ ಹೇಳ್ತೀನಿ ಇವತ್ತು ಅಂತ ಹಠಕ್ಕೆ ಬಿದ್ದಾಗಿದೆ ಅಪ್ಪು. ಕುಡಿದು ಮತ್ತು ಆ ರೀತಿ ಆಡಿಸ್ತದೆ ಅಪ್ಪುಗೆ. ನನಗೆ ಗೌರಿ ಮೇಲೆ ಯಾವುದೇ ರೀತಿ ಪ್ರೀತಿ ಇರಲಿಲ್ಲ, ಆದರೂ ಕೂಡ ನಾನು ಅವಳನ್ನ ಮೇಲ್ ಬಿದ್ದು ಹೋಗಿ ಪ್ರೀತಿ ಮಾಡಿ ನಾನು ಪ್ರೀತಿ ಮಾಡ್ತೀನಿ ಅಂತ ನಂಬಿಕೆ ಹುಟ್ಟಿಸಿ ಅವಳು ನನ್ನ ಪ್ರೀತಿಸೋ ರೀತಿ ಮಾಡಿ ಅವಳನ್ನ ಮದುವೆ ಆದ. ಇದಕ್ಕೆಲ್ಲ ಕಾರಣನೇ ರಘುರಾಮ್ ಹೆಗ್ಡೆ ಅವರು. ಗೌರಿ ಅಪ್ಪ ಅಂದ ತಕ್ಷಣ ಏನಪ್ಪ ಇದೆಲ್ಲ ಅಂತ ಗೌರಿ ಹೇಳಿದ ತಕ್ಷಣ ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ ರಘುರಾಮ್ ಹೆಗ್ಡೆ ಅವರು. ಯಾಕೆ ಈ ರೀತಿ ಅಪ್ಪು ಎಲ್ಲ ಮಾಡಿದ್ದು ಅಂತ. ಈ ಕಡೆ ಘಾಸಿ ಆಗ್ತದೆ ಗೌರಿಗೆ. ಈ ಕಡೆ ಮಂಗಳಮ್ಮ ಅವರು ನನ್ನ ಮೇಲೆ ಪ್ರಮಾಣ ಮಾಡಿ ಹೇಳು ಅಪ್ಪು, ಯಾಕೆ ಈ ರೀತಿ ಮಾಡಿದೆ, ಯಾಕೆ ಆ ಹೆಣ್ಮಗು ಬದುಕನ್ನು ಹಾಳು ಮಾಡಿದೆ ನೀನು, ಪ್ರೀತಿ ಇಲ್ಲ ಅಂದಮೇಲೆ ಯಾಕೆ ಅಂಥದ್ದು ಏನಿತ್ತು ಕಾರಣ, ಅವ್ರು ಹೇಳಿದ್ರು ಅಂತ ಈ ರೀತಿ ಮಾಡಿಬಿಟ್ಟೆ ಅಂತ. ರಘುರಾಮ್ ಹೆಗ್ಡೆ ಅವರು ದುಡ್ಡುಗೋಸ್ಕರ ಅಪ್ಪು ಈ ರೀತಿ ಮಾಡ್ದೆ ಅಂದಿರ್ತಾರೆ. ಈ ಕಡೆ ದುಡ್ಡುಗೋಸ್ಕರ ನನ್ನ ಮಗ ಗೌರಿ ಬದುಕಲ್ಲಿ ಆಟ ಆಡಿಬಿಟ್ಟ ಅಂತ ಸಂಕಟ ಆಗ್ತಿರುತ್ತೆ ಮಂಗಳಮ್ಮ ಅವ್ರಿಗೆ. ಈ ಕಡೆ ಅರ್ಚನಾಗೆ ಖುಷಿ, ಗೌರಿಗೆ ಸತ್ಯ ಗೊತ್ತಾಯಿತು ಅಂತ. ಈ ಕಡೆ ಆಣೆ ಮಾಡ್ತಿದ್ದಾಗೆ ಮತ್ತು ಕೆಳಗಡೆ ಇಳ್ದಿದೆ ಆಲ್ರೆಡಿ. ಅಪ್ಪುಗೆ ಏನು ಹೇಳಬೇಕು ಅಂತ ಗೊತ್ತಾಗಲ್ಲ. ಆದರೆ ರಘುರಾಮ್ ಹೆಗ್ಡೆ ಹೇಳ್ಬಿಡ್ತಾರೆ, ಬೇಡ ಅಂದರೂ ಕೂಡ ಹೇಳ್ತಾರೆ, ಅದಕ್ಕೆಲ್ಲ ಕಾರಣ ನೀನೇ ಮಂಗಳಮ್ಮ ಅಂತ. ಮಂಗಳಮ್ಮ ಅವ್ರಿಗೆ ಶಾಕ್ ಆಗುತ್ತೆ. ಹೌದು, ನಿನಗೆ ಹುಷಾರಿರಲಿಲ್ಲ, ನಿನಗೆ 30ರಿಂದ 45 ಲಕ್ಷ ದುಡ್ಡು ಬೇಕಾಗಿತ್ತು. ಆ ದುಡ್ಡನ್ನು ಹೊಂದ್ಸೋಕ್ಕಾಗದೇ ಇರೋ ಅವನ ಹತ್ರ ನಾನೇ ಒಂದು ಆಫರ್ ಕೊಟ್ಟೆ, ನನ್ನ ಮಗಳನ್ನು ಮದುವೆ ಆದರೆ ಪ್ರೀತಿಸಿ ಖಂಡಿತವಾಗ್ಲೂ ನಿನಗೆ ನಾನು ನಿಮ್ಮಮ್ಮನ ಆಪ್ರೇಷನ್ಗೆ ಬೇಕಾಗಿರೋ ದುಡ್ಡನ್ನು ಕೊಡ್ತೀನಿ ಅಂತ. ಅದೇ ಕಾರಣಕ್ಕೆ ಅವನು ನನ್ನ ಮಗಳನ್ನು ಪ್ರೀತಿಸಿ ಮದುವೆ ಆದ ಅಂತ ಹೇಳ್ತಾರೆ. ಇದರಿಂದ ಕ್ಷಮೆ ಕೇಳ್ತಿದ್ದಾರೆ ಗೌರಿ ಹತ್ರ, ನನ್ನಿಂದಾಗಿ ನಿನ್ನ ಬದುಕೆ ಸರ್ವನಾಶ ಆಯಿತು ಅಂತ. ಆದರೆ ಗೌರಿ ಮಾತ್ರ ಇಲ್ಲ, ಅಪ್ಪು ಬಗ್ಗೆ ನನಗೆ ಅಭಿಮಾನ ಇದೆ, ಅಮ್ಮನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಇಷ್ಟೆಲ್ಲ ಮಾಡಿದಾನೆ. ನಿಜ ಹೇಳಬೇಕು ಅಂದರೆ ನಿಮಗೆಲ್ರಿಗೂ ಏನೂ ಅನ್ನಿಸ್ತಿರ್ಬೋದು, ಆದರೆ ನನಗೆ ಅಪ್ಪುನ ಪ್ರೀತಿ, ಅಪ್ಪು ನನ್ನ ಗಂಡನಾಗಿ ಬಂದಿದ್ದು ನನಗೆ ತುಂಬ ಖುಷಿ ಆಗ್ತದೆ ಅಂತ ಗೌರಿ ಹೇಳ್ತಿದ್ದಾರೆ. ಹ್ಯಾಪಿ ಎಂಡಿಂಗ್ ಜೊತೆಗೆ ಕತೆಗೆ CLIMAX ಸಿಗ್ತದೆ.